ಓಟ್ಗಿನ ಹೆಚ್ಚಿಗೆ ಮತ ಹಾಕಿ ಅವ್ರನ್ನ ಗೆಲ್ಲಿಸಿದ್ದಾರೆ. chickaballapur
ಹೌದು, ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆ ನಂತರ chickaballapur ರಾಜಕೀಯದಲ್ಲಿ ಭಾರೀ ಬದಲಾವಣೆಗಳಾಗಿದ್ವು. ಪ್ರಬಲ ಸಚಿವರಾಗಿದ್ದ ಡಾಕ್ಟರ್ ಕೆ ಸುಧಾಕರ್ ಅವರ ಸೋಲಿನಿಂದ ಆರಂಭವಾದ ಈ ಬದಲಾವಣೆ ಸಾಮಾಜಿಕ ಜಾಲತಾಣಗಳಲ್ಲಿ ಕೇವಲವಾಗಿ ಮಾತನಾಡೋವರೆಗೂ ಬಂದು ಮುಟ್ಟಿದೆ. ಆರಂಭದಲ್ಲಿ ಇದೊಂದು entertainment ಆಗಿ ನೋಡ್ತಿದ್ದ chickaballapur ಜನತೆ ಇದೀಗ ಅದೇ ವಾಕರಿಕೆ ತರಿಸುವ ಮಟ್ಟಕ್ಕೆ ಬೆಳೆದಿರೋದು ಮಾತ್ರ ವಿಪರ್ಯಾಸ. ಯಾರ್ಯಾರು ಬೀದಿಯಲ್ಲಿ ಹೋಗೋರೆಲ್ಲ ಬಂದು ಟೀಕೆ ಮಾಡುವ ಮಟ್ಟಕ್ಕೆ chickaballapur ರಾಜಕೀಯ ಮುಟ್ಟಿರೋದು ಮಾತ್ರ ಮುಂದಿನ ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ಹಿನ್ನಡೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಶಾಸಕ ಪ್ರದೀಪ್ ಈಶ್ವರ್ ಅವರು ಆರಂಭದಲ್ಲಿ ಸುಧಾಕರ್ ವಿರುದ್ಧ ಟೀಕೆ ಮಾಡೋದನ್ನೇ ಜನ ಚಪ್ಪಾಳೆ ತಟ್ಟಿ ಹುರಿದುಂಬಿಸಿದ್ದು ಸುಳ್ಳಲ್ಲ. ಆದ್ರೆ ಅದೇ ನಿರಂತರವಾಗಿ ಮುಂದುವರೆದಾಗ ಅದೇ ಜನ ಅಸಹ್ಯ ಪಟ್ಟಿದ್ದು ಅಷ್ಟೇ ನಿಜ. ಕ್ಷೇತ್ರ ಮಟ್ಟದಿಂದ ರಾಜ್ಯ ಮಟ್ಟದ ರಾಜಕೀಯ ಟೀಕೆ ಮಾಡಲು ಶಾಸಕರು ಮುಂದಾಗಿದ್ರೆ ಅವರ ಬೆಂಬಲಿಗರು ಸಾಮಾಜಿಕ ಜಾಲತಾಣಗಳಲ್ಲಿ ಇಲ್ಲಿನ ಸಂಸದರ ವಿರುದ್ಧ ಟೀಕೆ ಮಾಡಲು ಮುಂದಾಗುವ ಮೂಲಕ ಮತ್ತೆ ಅದೇ ಸಂಸ್ಕೃತಿಯನ್ನ ಮುಂದುವರಿಸಿದ್ದಾರೆ.
ಮುಗಿಸ್ಬಿಟ್ಟಿದ್ದಾರೆ. ಹಾಗಾಗಿ ಇವ್ರಿಗೆ ಪಾಪ ಭಯ ಅಂತ ಅನಿಸ್ಬಿಟ್ಟಿದೆ. ನಿನ್ನೆ ಇಡೀ chickaballapur ನಗಪೇಟ್ಲಾಗೋಗ್ಬಿಟ್ಟಿದೆ, ರಾಜ್ಯದಲ್ಲಿ ಶಾಸಕ ಪ್ರದೀಪ್ ಈಶ್ವರರು ಈ ಥರ ಮಾಡಿಬಿಟ್ಟಿದ್ದಾರೆ ಅನ್ನೋದನ್ನು ಪಾಪ ಅವ್ರು ಹೇಳಿದ್ರು. ನಾನು ಅವ್ರಿಗೆ ಏನು ಹೇಳಿಕ್ಕೆ ಬಯಸ್ತೀನಿಯಪ್ಪ ಅಂತಂದರೆ, ಇಡೀ ರಾಜ್ಯದ ಜನತೆ ಎಲ್ಲಪ್ಪ ಇದ್ದರು ಶಾಸಕ ಪ್ರದೀಪ್ ಈಶ್ವರ್ ಅವರು ಏನಪ್ಪ ಈ ರೀತಿ ಬೆಳಗ್ಗೆ ಐದು ಗಂಟೆಗೆ ಎದ್ದರೆ ಜನರ ಮಧ್ಯೆ ಇರ್ತಾರೆ, ಇಷ್ಟು ಕಷ್ಟ ಸುಖಗಳು ಕೇಳ್ತಾ ಇದ್ದಾರೆ, ಬೆಳಗ್ಗೆ ಎದ್ದು ಹೋಗಿದ ತಕ್ಷಣ ಮನೆ ಮನೆಗೆ ಹೋಗಿ ಜನರ ಕಷ್ಟ ಕೇಳ್ತಾ ಇದ್ದಾರೆ, ಆಂಬುಲೆನ್ಸ್ಗಳು ಬಿಟ್ಟು ಇವತ್ತಿಗೆ ಹದಿನೈದು ಸಾವಿರಕ್ಕೂ ಹೆಚ್ಚು ಜೀವಗಳನ್ನ ಕಾಪಾಡೋ ಕೆಲಸಗಳು ಮಾಡ್ತಾ ಇದ್ದಾರೆ ಅಂತೇಳಿ ಇಡೀ ನಮ್ಮ ನಮ್ಮ ರಾಜ್ಯ.
ಮೊನ್ನೆ ದೀಪಾವಳಿ ಹಬ್ಬ ನಡೀತಲ್ಲ, ಅಂದು ತಮ್ಮ ಪೆರೇಸಂದ್ರ ನಿವಾಸದಲ್ಲಿ ತಾವು ದತ್ತು ಪಡೆದಿರುವ ಮಕ್ಕಳೊಂದಿಗೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಹಬ್ಬದೂಟ ಸವಿದ್ರು. ಈ ವೇಳೆ ತಮ್ಮನ್ನ ಭೇಟಿಯಾದ ಪತ್ರಕರ್ತರೊಂದಿಗೆ chickaballapur ದ ಅಭಿವೃದ್ಧಿಯ ಬಗ್ಗೆ ಸಹಜವಾಗಿ ಟೀಕೆ ಮಾಡಿದ್ರು. ಇದಕ್ಕೆ ಶಾಸಕರ ಪ್ರತಿಕ್ರಿಯೆ ಈವರೆಗೂ ಹೊರಬಂದಿಲ್ಲವಾದ್ರೂ ಅವರ ಬೆಂಬಲಿಗರು ಅನಿಸಿಕೊಂಡ ವ್ಯಕ್ತಿಯೊಬ್ಬ ವಾಚಮಾಗೋಚರವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಮಾತನಾಡುವ ಮೂಲಕ ಸಂಸದರಿಗೆ ತಿರುಗೇಟು ನೀಡಿದರು.
ನಿನ್ನೆ chickaballapur ದ ಗಾನ ಭಜನಾ ಟೀಮ್ನ ಮುಖ್ಯಸ್ಥರಾಗಿರ್ತಕ್ಕಂಥ ಸಂಸದ ಸುಧಾಕರ್ ಅವರು ಪಾಪ ಅವ್ರಿಗೆ ನಮ್ಮ ಯಜಮಾನರು ಎಮ್ ಎಲ್ ಎ ಶಾಸಕ ಪ್ರದೀಪ್ ಈಶ್ವರನ್ ಕಂಡ್ರೆ ಭಯ ಅನಿಸುತ್ತೆ. ಅವರು ಸಿಕ್ಕಾಪಟ್ಟೆ ಭಯ ಬೀಳ್ತಾ ಇದ್ದಾರೆ. ಹಾಗಾಗಿ ಅವ್ರ ಹೆಸರು ಕೂಡ ಹೇಳೋಕ್ಕಾಗ್ದೇ ಟೀಕೆಗಳನ್ನು ಮಾಡಿದ್ದಾರೆ. ಮಾನ್ಯ ಸಂಸದರು ನಿನ್ನೆ ಎರಡು ಮೂರು ಟೀಕೆಗಳು ಮಾಡಿದ್ದಾರೆ. ಏನಪ್ಪ ಅಂತಂದರೆ ಅಭಿವೃದ್ಧಿ ಬಗ್ಗೆ ಮಾನ್ಯ ಸಂಸದರು ಮಾತಾಡಿದ್ರು. ನಿಮ್ಮ ಅವಧಿ ಹತ್ತು ವರ್ಷ ಇತ್ತು ಸ್ವಾಮಿ, ಹತ್ತು ವರ್ಷದಲ್ಲಿ ತಾವು ಅಭಿವೃದ್ಧಿ ಏನೇನು ಮಾಡಿದಾರೆ ಅನ್ನೋ ವಿಚಾರಗಳು ಇಡೀ chickaballapur ಜನತೆಗೆ ತೆರೆದ ಪುಸ್ತಕ ಆಗೋಗಿದೆ. ಏನಪ್ಪ ಅಂತಂದರೆ ಎರಡು ವರ್ಷದಲ್ಲಿ ಯಾವ ರೀತಿ ಆಡಳಿತವನ್ನು ನಡೆಸಬೇಕು, ಯಾವ ರೀತಿ ಬಡವರಿಗೆ ಸ್ಪಷ್ಟ ಬಡವರಿಗೆ ಯಾವ ರೀತಿ ಸ್ಪಂದಿಸಬೇಕು ಅನ್ನೋ ವಿಚಾರಗಳನ್ನ, ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅನ್ನೋ ವಿಚಾರಗಳನ್ನ ಶಾಸಕ ಪ್ರದೀಪ್ ಈಶ್ವರ್ ಅವರು ಎರಡು ವರ್ಷದ ಅವಧಿಯಲ್ಲೇ ನೀವು ಮಾಡಿರೋ ಹತ್ತು ವರ್ಷ ಕೆಲಸಗಳನ್ನ ಮುಗಿಸ್ಬಿಟ್ಟಿದ್ದಾರೆ. ಹಾಗಾಗಿ ಇವ್ರಿಗೆ ಪಾಪ ಭಯ ಅಂತ ಅನಿಸ್ಬಿಟ್ಟಿದೆ. ನಿನ್ನೆ ಇಡೀ chickaballapur ನಗಪೇಟ್ಲಾಗೋಗ್ಬಿಟ್ಟಿದೆ, ರಾಜ್ಯದಲ್ಲಿ ಶಾಸಕ ಪ್ರದೀಪ್ ಈಶ್ವರರು ಈ ಥರ ಮಾಡಿಬಿಟ್ಟಿದ್ದಾರೆ ಅನ್ನೋದನ್ನು ಪಾಪ ಅವ್ರು ಹೇಳಿದ್ರು. ನಾನು ಅವ್ರಿಗೆ ಏನು ಹೇಳಿಕ್ಕೆ ಬಯಸ್ತೀನಿಯಪ್ಪ ಅಂತಂದರೆ, ಇಡೀ ರಾಜ್ಯದ ಜನತೆ ಎಲ್ಲಪ್ಪ ಇದ್ದರು ಶಾಸಕ ಪ್ರದೀಪ್ ಈಶ್ವರ್ ಅವರು ಏನಪ್ಪ ಈ ರೀತಿ ಬೆಳಗ್ಗೆ ಐದು ಗಂಟೆಗೆ ಎದ್ದರೆ ಜನರ ಮಧ್ಯೆ ಇರ್ತಾರೆ, ಇಷ್ಟು ಕಷ್ಟ ಸುಖಗಳು ಕೇಳ್ತಾ ಇದ್ದಾರೆ, ಬೆಳಗ್ಗೆ ಎದ್ದು ಹೋಗಿದ ತಕ್ಷಣ ಮನೆ ಮನೆಗೆ ಹೋಗಿ ಜನರ ಕಷ್ಟ ಕೇಳ್ತಾ ಇದ್ದಾರೆ, ಆಂಬುಲೆನ್ಸ್ಗಳು ಬಿಟ್ಟು ಇವತ್ತಿಗೆ ಹದಿನೈದು ಸಾವಿರಕ್ಕೂ ಹೆಚ್ಚು ಜೀವಗಳನ್ನ ಕಾಪಾಡೋ ಕೆಲಸಗಳು ಮಾಡ್ತಾ ಇದ್ದಾರೆ.
ಇದಕ್ಕೆ ಪ್ರತಿಯಾಗಿ ಇಂದು ಸಂಸದರ ಬೆಂಬಲಿಗರು ಅನ್ಸ್ಕೊಂಡ ಕೆಲವರು ಸುದ್ದಿಗೋಷ್ಠಿ ಕರೆದು ಶಾಸಕರು ಮತ್ತು ಅವರ ಬೆಂಬಲಿಗರ ವಿರುದ್ಧ ಅದೇ ರೀತಿಯ ವಾಗ್ದಾಳಿ ನಡೆಸಿದ್ರು. ಇನ್ನು chickaballapur ತಾಲೂಕು ಬಿಜೆಪಿ ಗ್ರಾಮಾಂತರ ಮಂಡಲಾಧ್ಯಕ್ಷ ಸಂತೋಷ್ ಮಾತನಾಡಿ, ಗಾನಾ ಬಜಾನಾ ಟೀಮ್ ಅಂತ ನಾಲ್ಕೈದು ಜನ ತಂಡ ಪ್ರತಿಕ್ರಿಯೆ ನೀಡೋದೇ ಇವರ ಅಭಿವೃದ್ಧಿಯಾಗಿದೆ. ಇವರ ಸಾಧನೆ ಕೇವಲ ಮಾತನಾಡೋದೇ ಆಗಿದೆ. ಸುಧಾಕರ್ ಮಾಡಿದ ರಸ್ತೆಗಳನ್ನು ಹೊರತುಪಡಿಸಿ ಕ್ಷೇತ್ರದಲ್ಲಿ ರಸ್ತೆ ಅಭಿವೃದ್ಧಿ ಶೂನ್ಯ ಅಂತ ತರಾಟೆಗೆ ತೆಗೆದುಕೊಂಡ್ರು. ಸುಧಾಕರ್ ನಿರ್ಮಾಣ ಮಾಡಿದ ಕಟ್ಟಡಗಳಿಗೆ ಬಣ್ಣ ಬಳಿದು ಉದ್ಘಾಟನೆ ಮಾಡಿರೋದೇ ಇವರ ಸಾಧನೆಯಾಗಿದೆ. ಚರಂಡಿ ಸ್ವಚ್ಛತೆ ಮಾಡದೇ ಇರೋದೇ ಇವರ ಸಾಧನೆಯಾಗಿದೆ. ಪ್ರತಾಪ್ ಸಿಂಹ, ಯತ್ನಾಳ್ ಅವರನ್ನ ಟೀಕಿಸೋದೇ ಇವರ ಸಾಧನೆಯಾಗಿದೆ. ಜೊತೆಗೆ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಆಶೀರ್ವಾದದಿಂದ ನಾನೇ ಶಾಸಕನಾದೆ ಅಂದವರು ಇದೀಗ ನಾನೇ ಸಚಿವನಾಗೋದಾಗಿ ಹೇಳ್ತಿದ್ದಾರೆ. ರಕ್ಷಾರಾಮಯ್ಯ ಅವರಿಗೆ ಇವರು ಮಾಡಿದ ಕೆಲಸ ಏನು ಎಂಬುದು ಜನರಿಗೆ ಗೊತ್ತಿದೆ ಅಂತ ಆರೋಪಿಸಿದ್ರು. ಪ್ರತಿ ಗ್ರಾಮದ ಮನೆ ಮನೆಗೂ ಹೋದಾಗ ವೈದ್ಯ, ಎಂಜಿನಿಯರ್ ಮಾಡುವುದಾಗಿ ಭರವಸೆ ನೀಡಿದ್ರು. ಕಳೆದ ಎರಡೂವರೆ ವರ್ಷದಲ್ಲಿ ಎಷ್ಟು ಜನರನ್ನ ಮಾಡಿದ್ದಾರೆ ಅನ್ನೋದು ಅವರಿಗೇ ಗೊತ್ತಾಗಬೇಕು. chickaballapur ಕ್ಷೇತ್ರದಲ್ಲಿ ರಸ್ತೆಗಳ ಸ್ಥಿತಿ ಏನು ಅನ್ನೋದು ಜನರಿಗೆ ಗೊತ್ತಿದೆ. ಕೇವಲ ಪ್ರತಿಕ್ರಿಯೆ ನೀಡೋದು ಮಾತ್ರ ಇವರ ಕೆಲಸ, ಅಭಿವೃದ್ಧಿ ಮಾತ್ರ ಶೂನ್ಯ. ಮುಕ್ಕಾಲು ಭಾಗ ಸುಧಾಕರ್ ಅವರೇ ಪೂರ್ಣಗೊಳಿಸಿದ್ದ ಕಾಮಗಾರಿಗಳನ್ನ ಪೂರ್ಣಗೊಳಿಸಲು ಇವರಿಂದ ಸಾಧ್ಯವಾಗಿಲ್ಲ ಅಂತ ಲೇವಡಿ ಮಾಡಿದ್ರು.
ಏನು ನಮ್ಮ ಸಂಸದರಾದಂಥ ಡಾಕ್ಟರ್ ಕೆ ಸುಧಾಕರ್ ಅನ್ನೋರು ಹಬ್ಬದ ದಿವಸ, ದೀಪಾವಳಿ ಹಬ್ಬದ ದಿವಸ ಕೆಲವು ನಮ್ಮ chickaballapur ದ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಕೆಲವು ತಮ್ಮ ಅನಿಸಿಕೆಗಳನ್ನ ಹಂಚ್ಕೊಂಡಿರ್ತಾರೆ. ಆ ಹಂಚ್ಕೊಳ್ಳೋದ್ರಲ್ಲಿ ನಮ್ಮ ಕ್ಷೇತ್ರದ ಶಾಸಕರು ಏನೇನು ಕೆಲಸ ಮಾಡ್ತಿದ್ದಾರೆ, ಯಾವ ರೀತಿ ನಮ್ಮ ಕ್ಷೇತ್ರನ ಮುನ್ನಡೆಸ್ತಾ ಇದ್ದಾರೆ ಅಂತೇಳಿ ನಮ್ಮ ಸಂಸದರು ಕೆಲವು ಮಾತುಗಳನ್ನ ಆಡಿರ್ತಾರೆ. ಏನು ನಮ್ಮ chickaballapur ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರು ಸಂಸದರು ಈಗ ಇದ್ದಾರೆ. ಅವರು ಶಾಸಕರಾಗಿದ್ದಾಗ, ಸಚಿವರಾಗಿದ್ದಾಗ ಏನು ಅಭಿವೃದ್ಧಿ ಕಾರ್ಯಗಳಾಗಿತ್ತು, ಅದೇ ರೀತಿಯಾಗಿ ನಮ್ಮ chickaballapur ಕ್ಕೆ ಅವ್ರ ಕೊಡುಗೆ ಏನು, ಅವ್ರು ಎಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ನಾವು chickaballapur ಜನತೆ ಅಲ್ಲ, ಇಡೀ ನಮ್ಮ ಕರ್ನಾಟಕದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಸಮೇತ ಆಗದೆ ಇರುವಂತಹ ಒಂದು ಅಭಿವೃದ್ಧಿನ ನಮ್ಮ chickaballapur ದಲ್ಲಿ ಮಾಡಿ ಒಂದು chickaballapur ನ ಒಂದು ಎತ್ತರಕ್ಕೆ ತಗೊಂಡೋಗುವಂತ ಹೆಗ್ಗಳಿಕೆ ಯಾವತ್ತಿದ್ರೂ ಅದು ಡಾಕ್ಟರ್ ಕೆ ಸುಧಾಕರ್ ಅವ್ರಿಗೆ ಸೇರ್ಬೇಕಾಗಿರ್ತದೆ. ಅಂತ ವ್ಯಕ್ತಿನ ಏನು ಈ ಕೆಲವು ಕಾಂಗ್ರೆಸ್ ಅನುಯಾಯಿಗಳು, ಕಾಂಗ್ರೆಸ್ ಯೂತ್ ಅಧ್ಯಕ್ಷ ಅಂತ ಆದಂತ ನಾಗೇಶ್ ರೆಡ್ಡಿ ಅವರು ನಿನ್ನೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ನೋಡಿದ್ವಿ, ನಮ್ಮ ಡಾಕ್ಟರ್ ಬಗ್ಗೆ ತುಂಬಾ ಹಗುರವಾಗಿ ಮಾತಾಡ್ತಾರೆ. ಏನೂ ಮಾಡಿಲ್ಲ ಸಂಸದರು, ಅದು ಇದು, ಸಂಸದರು ದುಡ್ಡು ಮಾಡಿದ್ದಾರೆ, ಸಂಸದರು ಬರೀ ಮಾತುಗಳು ಹೇಳ್ಕೊಂಡು ಕೆಲಸ ಮಾಡಿಲ್ಲ, ಏನೂ ಅಭಿವೃದ್ಧಿ ಮಾಡಿಲ್ಲ. ಈಗಿರೋ ಅಂತ ನಮ್ಮ ಶಾಸಕರು ತುಂಬಾ ಕೆಲಸ ಮಾಡ್ಬಿಟ್ಟಿದ್ದಾರೆ, ಎರಡೂವರೆ ವರ್ಷದಲ್ಲೇ ಹೆಸರು ಮಾಡ್ಬಿಟ್ಟಿದ್ದಾರೆ ಅಂತ ಅವ್ರು ಹೇಳ್ತಾರೆ. ಆಯ್ತು ನಾಗೇಶ್ ರೆಡ್ಡಿ ಅವರೇ, ಈಗ ನಮ್ದೇನು ತಕರಾರಿಲ್ಲ. chickaballapur ದಲ್ಲಿ ಯಾರೇ ಬಂದ್ರು ನಮ್ಗೆ ಅಭಿವೃದ್ಧಿ ಆಗ್ಬೇಕು. ನಮ್ದು ಫಸ್ಟ್ ಧ್ಯೇಯನೇ ಅಭಿವೃದ್ಧಿ. ನೀವ್ ಹೇಳ್ತೀರಾ ನಾನು ಒಬ್ಬನೇ ಬರ್ತೀನಿ, ನೀವೇನೇನು ಅಭಿವೃದ್ಧಿ ಮಾಡಿದೀರಾ, ನಮ್ಮ ಶಾಸಕರು ಏನೇನು ಅಭಿವೃದ್ಧಿ ಮಾಡಿದೀವಿ, ನಾವು ತರ್ತೀನಿ ತರ್ತೀನಿ ಅಂತ ನಾನು ಸುಮಾರು ಪತ್ರಿಕಾಗೋಷ್ಠಿಯಲ್ಲಿ ನೀವು ಮಾತಾಡಿರೋದು ನಾವು ನೋಡಿದೀವಿ. ಆದ್ರೆ ಇದುವರೆಗೂ ಎಲ್ಲಿ ದಾಖಲೆ ಕೊಟ್ಟಿಲ್ಲ. ಏನ್ ಮಾಡಿದೀರಾ ಏನ್ ಬಿಟ್ಟಿದೀರಾ ಅನ್ನೋದು ದಾಖಲೆನೇ ಕೊಟ್ಟಿಲ್ಲ ನೀವು. ಆದ್ರೆ ನಾವು ದಾಖಲೆ ಕೊಡೋದಕ್ಕಿಂತ ಮುಂಚಿತವಾಗಿ ಈಗಿನ ಸಂಸದರು ಮಾಡಿರುವಂತ ಕಟ್ಟಡಗಳು ಅರ್ಧಂಬರ್ಧ ಶಂಕುಸ್ಥಾಪನೆ ಮಾಡಿ ಕಟ್ಟಡ ಕಟ್ತಾ ಇರುವಂತ ಕಟ್ಟಡಗಳಿಗೆ ನೀವಿನ್ನ ಪೂಜೆ ಕೂಡ ಮಾಡಕ್ ಆಗ್ಲಿಲ್ಲ ಎರಡೂವರೆ ವರ್ಷದಿಂದ. ಇಡೀ chickaballapur ಜನತೆಗೆ ಗೊತ್ತು ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ, ನಮ್ಮ chickaballapur ನ ಯಾವ ಮಟ್ಟಕ್ಕೆ ತಗೊಂಡೋಗಿದ್ದಾರೆ, ಯಾವ ರೀತಿ ನಮ್ಮ chickaballapur ದ ಬಗ್ಗೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಯಾರನ್ನಾದ್ರೂ ಕೇಳಿದ್ರೆ ಅವರೇ ಹೇಳ್ತಿದ್ರು chickaballapur ದಲ್ಲಿ ತುಂಬಾ ಅಭಿವೃದ್ಧಿ ಆಗಿದೆ, ಎಲ್ಲಿ ತರ್ತಾರೋ ಗೊತ್ತಿಲ್ಲ, ಶಾಸಕ ನಮ್ ಸುಧಾಕರ್ ಅವರು ತುಂಬಾ ಅಭಿವೃದ್ಧಿ ಮಾಡ್ತಿದ್ದಾರೆ. ಇಶಾ ಫೌಂಡೇಶನ್ ಬರ್ಬೇಕಾದ್ರೆ ಎಷ್ಟು ಶ್ರಮ ಪಟ್ಟಿರ್ತಾರೆ, ಅದೇ ರೀತಿಯಾಗಿ ಎಚ್ ಎಂ ಅಲ್ಲಿ ನೀರು ಎಷ್ಟು ಕೆರೆಗಳಲ್ಲಿ ಹಸಿ, ಇವತ್ತು ನಾವೆಲ್ಲ ರೈತರು, ನಾವೆಲ್ಲ ಎಷ್ಟು ನೆಮ್ಮದಿಯಿಂದ ರೈತರು ಕೆಲಸ ಮಾಡ್ತಾ ಇದೀವಿ ಅಂದ್ರೆ, ಇವತ್ತು ನೆಮ್ಮದಿಯಾಗಿ ನಾವು ಒಂದು ಬೋರ್ ಹಾಕ್ಸ್ಬೇಕಂದ್ರೆ ಎಂಟರಿಂದ ಹತ್ತು ಲಕ್ಷ ದುಡ್ಡು ಬೇಕಾಗ್ತೈತೆ. ಆದ್ರೆ ಸುಮಾರು ಒಂದು ನಾಲ್ಕು ವರ್ಷದಿಂದ ನಾವು ಯಾವುದೇ ಬೋರ್ ತಂಟೆಗೆ ಹೋಗ್ತಿಲ್ಲ. ನಮ್ಗೆ ಬೋರ್ಗಳಲ್ಲಿ ಇರೋ ಬೋರಲ್ಲೇ ಒಳ್ಳೆ ಉತ್ತಮವಾದ ನೀರು ಮೇಲಕ್ಕೆ ಬಂದು ಮೇಲ್ ನಾವು ಒಂದು ಏಳ್ನೂರು ಎಂಟ್ನೂರು ಅಡಿಗೆ ಈಗ ನೀರು ಸಿಗ್ತಾ ಇದೆ ನಮ್ಗೆ. ಮೊದಲು ಸಾವಿರ ಸಾವಿರದ ಇನ್ನೂರು ಅಡಿಗೆ ಹೋಗ್ಬೇಕಾಗಿತ್ತು. ನಾನು ಸಮೇತ ಒಂದು ನಾಲ್ಕೈದು ಬೋರ್ ಹಾಕ್ಸಿ ನಾನು ಇವತ್ತು ವ್ಯವಸಾಯ ಮಾಡಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಮೆಡಿಕಲ್ ಕಾಲೇಜ್ ಇರ್ಬೋದು, ಇಶಾ ಫೌಂಡೇಶನ್ ಇರ್ಬೋದು, ಎತ್ತಿನ ಹೊಳೆ ಯೋಜನೆ ನಮ್ಮ ಇದೇ ಸಿದ್ದರಾಮಯ್ಯ ಸರ್ಕಾರ ಇನ್ನೇನ್ ಬಂದ್ಬಿಡುತ್ತೆ. ನಾನು ಎರಡೂವರೆ ವರ್ಷ ಆಗಿದೆ ಸ್ವಾಮಿ, ಎಲ್ಲಿ ನಿಮ್ ಸರ್ಕಾರ ಎತ್ತಿನೊಳೆ ತಂದಿದ್ದು? ಇದೇ ಬಿಜೆಪಿ ಸರ್ಕಾರ ಇದ್ದಿದ್ರೆ ಇಷ್ಟೊಳಗಡೆ ಎತ್ತಿನೊಳೆ ನೀರುನು ನಮ್ chickaballapur ಭಾಗಕ್ಕೆ ಬರ್ತಿತ್ತು. ಅದೇ ರೀತಿಯಾಗಿ ನಂದಿ ನಂದಿ ಗಿರಿಧಾಮ ನಂದಿ ಉತ್ಸವ ಅಂತೇಳಿ ಮೂರು ವರ್ಷ ನಮ್ಮ ನಮ್ಮ ಸಂಸದರು ಮಾಡಿದ್ರು. ಶಿವೋತ್ಸವ ಕಾರ್ಯಕ್ರಮಗಳನ್ನು ಕೊಟ್ಟರು. ನಮ್ಮ chickaballapur ದಲ್ಲಿ ಇತಿಹಾಸದಲ್ಲಿ ನಮ್ಮ ಈ ಸರಂಗಿ ಸ್ಟೇಡಿಯಂ ಅಲ್ಲಿ chickaballapur ಉತ್ಸವ ಅಂತ ಹೇಳ್ಬಿಟ್ಟು ಸುಮಾರು ಒಂದು ಎಂಟತ್ತು ದಿನಗಳ ಕಾಲ ಮಾಡ್ತಾರೆ. ಎಲ್ಲಿಂದಲೂ ಸುಮಾರು ಗಣ್ಯಾತಿ ಗಣ್ಯರೆಲ್ಲ ಬಂದು ನಮ್ಮ chickaballapur ನ ಹೊಗಳ್ಬಿಟ್ಟು ಹೋಗ್ತಾರೆ. ಆ ಹೊಗಳೋದಕ್ಕೆ ಕಾರಣ ಯಾರಪ್ಪ? ಇದೇ ನಮ್ಮ ಡಾಕ್ಟರ್ ಸುಧಾಕರ್ ಅವರು ಈ ಕಾರ್ಯಕ್ರಮಗಳೆಲ್ಲ ಪ್ರತಿಯೊಂದು ಕಾರ್ಯಕ್ರಮವನ್ನು ಚಾಚು ತಪ್ಪದೆ ಪ್ರತಿ ವರ್ಷ ಮಾಡ್ತಾ ಬರ್ತಿದ್ರು. ಎರಡು ವರ್ಷ ಆಗಿದೆ, ನೀವ್ ಏನ್ ಅಭಿವೃದ್ಧಿ ಮಾಡಿದ್ರ ನನ್ನ ಹತ್ರ ದಾಖಲೆ ಇದೆ, ದಾಖಲೆ ಇದೆ, ದಯವಿಟ್ಟು Media ಮುಂದೆ ಪ್ರೊಡ್ಯೂಸ್ ಮಾಡಿ. ನೀವ್ ಏನ್ ದಾಖಲೆಗಳು ಕೊಡ್ತೀರೋ ಅದಕ್ಕೆ ಉತ್ತರವಾಗಿ ನಾವು ನಮ್ಮ ಶಾ ನಮ್ಮ ಶಾಸಕರಾಗಿದ್ದಾಗ ನಮ್ಮ ಸುಧಾಕರ್ ಅನ್ನೋರು ಏನ್ ಮಾಡಿದ್ದಾರೆ, ನಮ್ಮ ಸಂಸದರ ಮೇಲೆ ಏನ್ ಮಾಡಿದ್ದಾರೆ, ಎಂಟು ಕ್ಷೇತ್ರಕ್ಕೆ ಏನ್ ಮಾಡಿದ್ದಾರೆ ಅಂತ ನಾವು ದಾಖಲೆ ಕೊಡ್ತೀವಿ. ಬಟ್ ದೊಡ್ಡವ್ರನ್ನ ಮಾತಾಡ್ಬೇಕಾದ್ರೆ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ್ಬೇಕಾಗ್ತದೆ. ಅವ್ರು ಹಿರಿಯರಿದ್ದಾರೆ, ಅವರು ಒಂದು ಪಾರ್ಲಿಮೆಂಟ್ ಅಲ್ಲಿ ಅವರು ನಮ್ಮ ಇಡೀ chickaballapur ಕ್ಷೇತ್ರನ ಪ್ರತಿನಿ ಪ್ರತಿಬಿಂಬಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಅವ್ರನ್ನ ಫೈನಾನ್ಸ್ ಕಮಿಟಿಯಲ್ಲಿ ಒಂದು ಮೆಂಬರ್ ಮಾಡಿದ್ದಾರೆ ಅಂದ್ರೆ ಅವರ ಗತ್ತು ಏನು ಅಂತ ಆಗ್ಲೇ ಗೊತ್ತಾಗಿರ್ಬೇಕು ಇಡೀ ಜನತೆಗೆ. ದಯವಿಟ್ಟು ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ, ಅವ್ರ ಬಗ್ಗೆ ಏನಾದ್ರು ಹೇಳ್ಬೇಕಾದ್ರೆ ದಾಖಲೆ ಇಟ್ಕೊಂಡು ಅವ್ರ ಬಗ್ಗೆ ಗೌರವ ಕೊಟ್ಟು ಮಾತಾಡ್ಬೇಕಂತ ನಿಮ್ಮ ಮುಖಾಂತರ ಅವ್ರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ.
ಬಿಜೆಪಿ ಮುಖಂಡ ಸುಮಂತ್ ರೆಡ್ಡಿ ಮಾತನಾಡಿ, ಸುಧಾಕರ್ ಅವರು ಶಾಸಕರಾಗಿದ್ದ ಅವಧಿಯಲ್ಲಿ ರಾಜ್ಯದಲ್ಲೇ ಮಾದರಿ ಕ್ಷೇತ್ರವಾಗಿ chickaballapur ಖ್ಯಾತಿ ಪಡೆದಿತ್ತು.
ಎಚ್ ಎನ್ ವ್ಯಾಲಿ ನೀರು ತಂದಿದ್ದು ಸುಧಾಕರ್, ಈಶಾ ಫೌಂಡೇಶನ್ ತಂದಿದ್ದು ಸುಧಾಕರ್. ಈ ಹಿಂದೆ ಬೇಸಿಗೆ ಬಂದ್ರೆ ಬೋರ್ವೆಲ್ಗಳು ಬತ್ತು ಹೋಗ್ತಿತ್ತು. ಈಗ ಏಳ್ನೂರು ಅಡಿಗೆ ನೀರು ಲಭ್ಯವಾಗ್ತಿದೆ. ಮೆಡಿಕಲ್ ಕಾಲೇಜು ತಂದದ್ದು ಸುಧಾಕರ್. ಎತ್ತಿನಹೊಳೆ ಯೋಜನೆ ನೀರು ಬರೋದು ಯಾವಾಗ ಎಂಬ ಬಗ್ಗೆಯೂ ಶಾಸಕರಿಗೆ ಅರಿವಿಲ್ಲ. ಎರಡೂವರೆ ವರ್ಷದಲ್ಲಿ ನಿಮ್ಮ ಅಭಿವೃದ್ಧಿ ಏನು ಅನ್ನೋದು ಬಹಿರಂಗಪಡಿಸಿ. ಸುಧಾಕರ್ ಅವರ ಅವಧಿಯಲ್ಲಿ ಏನ್ ಮಾಡಿದ್ದಾರೆ ಅನ್ನೋದನ್ನೇ ಹೇಳ್ತೀವಿ. ಅವರು ಸಂಸದರಾಗಿ ಮಾಡಿರುವ ಅಭಿವೃದ್ಧಿಯ ಬಗ್ಗೆಯೂ ಹೇಳ್ತೇವೆ ಅಂತ ಸವಾಲೆಸೆದ್ರು. ಶಾಸಕರ ಬೆಂಬಲಿಗರು ಸುದ್ದಿಗೋಷ್ಠಿ ಮಾಡಿದ್ರೆ ಪ್ರಶ್ನೆಗಳಿಗೆ ಉತ್ತರ ನೀಡಲು ಆಗಲ್ಲ ಅನ್ನೋ ಕಾರಣಕ್ಕೆ ತಮಗೆ ಬೇಕಾದಾಗ ಸಾಮಾಜಿಕ ಜಾಲತಾಣದ ಮೂಲಕ ವಿಡಿಯೋ ಹರಿಬಿಟ್ರೆ ಸಂಸದರ ಬೆಂಬಲಿಗರು ಸುದ್ದಿಗೋಷ್ಠಿ ನಡೆಸಿ ಟೀಕೆ ಮಾಡ್ತಿದ್ದಾರೆ. ಇವರಿಗೆ ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ಕಾಳಜಿ ಇಲ್ಲ, ಕ್ಷೇತ್ರದ ಜನರ ಕಷ್ಟಗಳ ಅರಿವಿಲ್ಲ, ಕೇವಲ ಮಾತನಾಡೋದೇ ಅಭಿವೃದ್ಧಿ ಅಂತ ಭಾವಿಸಿದ್ದಾರೆ ಅಂತ chickaballapur ಕ್ಷೇತ್ರದ ಪ್ರಜ್ಞಾವಂತರು ಅಸಮಾಧಾನ ಹೊರಹಾಕ್ತಿದ್ದಾರೆ.